Hi hello, welcome back my YouTube channel. Good morning ಎಲ್ರಿಗೂ. ನಾನಿವತ್ತು ವಾಕ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನಾನು ಮುಂಚೆ ವಾಕ್ ಹೋಗ್ತಿದ್ದೆ, ತುಂಬ ಟೈಮ್ ಆಯಿತು ವಾಕ್ ಬಿಟ್ಟು, ಒಂದು 6 ಮಂತ್ ಆಯಿತು. ಜಾಸ್ತಿ ಕೂತೆ ಕೆಲಸ ಮಾಡೋದ್ರಿಂದ ಫ್ಯಾಟ್ ಜಾಸ್ತಿ ಬರುತ್ತದೆ. ಸೊ ನಾನಿವತ್ತು ಮತ್ತೆ ವಾಕ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇಲ್ಲೇ ಒಂದು ನಿಯರ್ ಬೈ ಪಾರ್ಕ್ ಇದೆ, ಸೊ ಅಲ್ಲೇ ಹೋಗಿ ವಾಕ್ ಮಾಡಬೇಕು. ಸೊ ನಾನು ಎಲ್ಲಿ ವಾಕ್ಗೆ ಹೋಗ್ತಿದ್ದೀನಿ ಅಂತ ಫುಲ್ ವಿಡಿಯೋದಲ್ಲಿ ತೋರಿಸ್ತೇನೆ.
ಹಾಯ್ ಹಲೋ, ನಾನು ಇವಾಗ PGಯಿಂದ ಹೊರಟೆ. ಇಲ್ಲಿ ನನಗೆ ಹತ್ರ ಬಂದುಬಿಟ್ಟು ಯಾವುದೇ ಪಾರ್ಕ್ ಇಲ್ಲ. ಸೊ ಇಲ್ಲೇ ಒಂದು ಹಾಫ್ ಆನ್ ಅವರ್ ಕಿಲೋಮೀಟರ್ ದೂರದಲ್ಲಿ ಒಂದು ಪಾರ್ಕ್ ಇದೆ. ಲಾಸ್ಟ್ ಟೈಮ್ ಎಲ್ಲ ವಾಕ್ ಹೋಗ್ಬೇಕಾದ್ರೆ ಅದೇ ಪಾರ್ಕಿಗೆ ಹೋಗ್ತಿದ್ದೆ. ಅದಕ್ಕೆ ಮತ್ತೆ ಅದೇ ಪಾರ್ಕಿಗೆ ಮತ್ತೆ ಹೋಗ್ತಿದ್ದೇನೆ. ಪರವಾಗಿಲ್ಲ, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ನಡ್ಕೊಂಡೇ ಹೋಗೋದು. ಅದು ಒಂದು ಸ್ವಲ್ಪ ವಾಕ್ ಹೋದಂಗೆನೇ ಅನಿಸುತ್ತೆ ನಡ್ಕೊಂಡು ಹೋದ್ರೂ. ಅದೇ ಪಾರ್ಕ್ ಹೋಗ್ತಿದ್ದೇನೆ. ಆ ಪಾರ್ಕ್ ಯಾವುದು ಅಂತ ವಿಡಿಯೋದಲ್ಲಿ ತೋರಿಸ್ತೇನೆ ನಾನು ನಿಮಗೆ ಮುಂದೆ. ಮಾರ್ನಿಂಗ್ ಎದ್ದೇಳೋದೇ ಒಂದು ದೊಡ್ಡ ಕಷ್ಟ. ಸೊ ಮೊದಲೆಲ್ಲ ಮನೇಲಿ ಇರಬೇಕಾದ್ರೆ ಬೇಗ ಎದ್ದೇಳ್ತಿದ್ದೆ, ಅಮ್ಮ ಎಬ್ಬಿಸ್ತಿದ್ರು ಬೆಳಿಗ್ಗೆನೆ, ಎದ್ದೇಳಿ ಇಲ್ಲ ಅಂದರೆ ಬೈತಿದ್ರು. ಬೆಳಿಗ್ಗೆ ಬೇಗ ಅಲ್ಲಿ ಕೆಲ್ಸಕ್ಕೆ ಹೋಗಬೇಕಿತ್ತು. ಇವಾಗ ಬಂದುಬಿಟ್ಟು ನನಗೆ ಸೆಕೆಂಡ್ ಶಿಫ್ಟು 2ರಿಂದ ನೈಟ್ 11:30. ಸೊ ಅಲ್ಲಿಂದ ಬರೋದು, ಆಫೀಸಿಂದ ಬರೋದು ಲೇಟ್ ಆಗುತ್ತೆ. ಬಂದು ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲಗೋಷ್ಟೊತ್ತಿಗೆ ಲೇಟ್ ಆಗಿರುತ್ತೆ, 1 ಗಂಟೆ ಆಗುತ್ತೆ. ಅದಕ್ಕೆ ಬಂದುಬಿಟ್ಟು ನಾನು ಮಾರ್ನಿಂಗು ಸ್ವಲ್ಪ ಲೇಟಾಗಿ ಎದ್ದೇಳ್ತಿದ್ದೆ. ನಾವು ಜಾಸ್ತಿ ಕೂತೆ ಕೆಲಸ ಮಾಡ್ತೇವೆ, ಕೂತೆ ಕೆಲಸ ಮಾಡೋದ್ರಿಂದ ನಮಗೆ ಫ್ಯಾಟ್ ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ಮತ್ತೆ ವಾಕ್ ಸ್ಟಾರ್ಟ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ಬಂದಿದ್ದೇನೆ. ಫೈನಲಿ ನಾನು ಪಾರ್ಕ್ ಹತ್ರ ರೀಚ್ ಆಗಿದ್ದೀನಿ. ಇದೇ ಬಂದುಬಿಟ್ಟು ಲಾಲ್ಬಾಗ್ ಪಾರ್ಕಿಗೆ ಬಂದಿದ್ದೀನಿ. ನಾನು ನಿಮಗೆ ಹೇಳಿದ್ದೆ ಯಾವ ಪಾರ್ಕಿಗೆ ಅಂತ ತೋರಿಸ್ತೇನೆ. ಇದೇ ನೋಡಿ ಲಾಲ್ಬಾಗ್ ಪಾರ್ಕು. ಲಾಲ್ಬಾಗ್ ಪಾರ್ಕ್ ಬಗ್ಗೆ ಎಲ್ಲರೂ ಕೇಳಿರ್ತೀರಾ, ಕೆಲವೊಬ್ಬರು ಇಲ್ಲಿ ಬಂದು ವಿಸಿಟು ಮಾಡಿರ್ತೀರಾ. ಇದು ಬಂದುಬಿಟ್ಟು ನನಗೆ PGಯ ನಿಯರ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಈಸಿ ಆಯಿತು. ನನಗೂ ಸ್ವಲ್ಪ ಖುಷಿ ಇದೆ. ನಮ್ಮ PG half an hour kilometre ದೂರದಲ್ಲಿದ್ದರೂ ದೊಡ್ಡ ಪಾರ್ಕ್ ಇದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಖುಷಿ ಇದೆ. ನಡ್ಕೊಂಬಂದರೂ ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ವಾಕ್ ಮಾಡ್ದಂಗೆ ಅನಿಸುತ್ತೆ. ಇಲ್ಲಿ ನೋಡಿ ತುಂಬ ಜನ ವಾಕ್ ಮಾಡ್ತಿದ್ದಾರೆ, ತುಂಬ ಜನ ಯೋಗ ಮಾಡ್ತಿದ್ದಾರೆ, ಎಕ್ಸಸೈಸು ಮಾಡ್ತಿದ್ದಾರೆ. ಇಲ್ಲಿ ಜಾಸ್ತಿ ಬಂದ್ಬಿಟ್ಟು ವಯಸ್ಸಾದವರೇ ಜಾಸ್ತಿ ಇದ್ದಾರೆ. ಇವರು ಡೈಲಿ ರುಟೀನ್ ಮಾಡ್ಕೊಂಡು ಬಿಟ್ಟಿದ್ದಾರೆ, ಡೈಲಿ ಬೇಗ ಎದ್ದೇಳೋದು, ಡೈಲಿ ವಾಕ್ ಮಾಡ್ಕೊಳ್ಳೋದು, ಅವ್ರ ಹೆಲ್ತ್ ಅವ್ರು ನೋಡ್ಕೊತಿದ್ದಾರೆ. ಸೊ ನಾವು ಬೆಳಿಗ್ಗೆ ಬೇಗ ಎದ್ದರೆ ತುಂಬ ಒಳ್ಳೆಯದು. ವಾಕ್ ಮಾಡಿದರೆ, ಯೋಗ ಮಾಡಿದರೆ, ಎಕ್ಸಸೈಸು ಅಟ್ಲೀಸ್ಟ್ ವಾಕ್ ಮಾಡಿದರೂ ತುಂಬ ಒಳ್ಳೆಯದು. ನಾವು ಜಾಸ್ತಿ ಕೂತೆ ಕೆಲಸ ಮಾಡ್ತೀವಲ್ಲ, ಸೊ ಈ ಥರ ಒಂದು ವಾಕ್ ಅಂತ ಡೈಲಿ ಮಾಡಿದರೆ, ರುಟೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಇನ್ನು ಲಾಲ್ಬಾಗ್ ಪಾರ್ಕ್ ಹೇಗಿರುತ್ತೆ ಅಂತ ವಿಡಿಯೋದಲ್ಲಿ ತೋರಿಸ್ತೇನೆ. ಲಾಲ್ಬಾಗ್ ಪಾರ್ಕ್ ಒಳಗೆ ನಾನು ಒಂದು ರೌಂಡ್ ಹಾಕೊಂಡು ಬರ್ತೇನೆ. ಮೆಜೆಸ್ಟಿಕ್ ಇಂದ 7 ಕಿಲೋಮೀಟರ್ ದೂರದಲ್ಲಿ ಲಾಲ್ಬಾಗ್ ಪಾರ್ಕ್ ಇದೆ. ಇಲ್ಲಿ ಬಂದ್ಬಿಟ್ಟು ಮೆಜೆಸ್ಟಿಕ್ ಇಂದ ಡೈರೆಕ್ಟ್ ಆಗಿ ನಿಮ್ಗೆ ಬಸ್ ಇದೆ. ಮೆಜೆಸ್ಟಿಕ್ ಇಂದ ಡೈರೆಕ್ಟ್ ಆಗಿ ಬರ್ಬೋದು. ಇಲ್ಲೇ ಪಾರ್ಕ್ ಮುಂದೆನೆ ಸ್ಟಾಪ್ ಕೊಡ್ತಾರೆ, ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ. ಸೊ ನಿಮ್ಗೆ ಹಂಗೂ ಬರ್ಬೋದು. ಇಲ್ಲಿ ಬಂದ್ಬಿಟ್ಟು 4 ಗೇಟ್ಗಳಿದೆ ಲಾಲ್ಬಾಗಲ್ಲಿ. ಇದು ನನ್ಗೆ ಗೊತ್ತಿರೋದು ಒಂದೇ ಗೇಟು. ಇಲ್ಲಿ 4 ಗೇಟ್ಗಳಿದೆ ಅಂತೆ. ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಸೊ ನನ್ಗೆ PG ಇದೇ ನಿಯರೆಸ್ಟ್ ಗೇಟು. ಸೊ ನಾನು ಇಲ್ಲೇ ಇದೇ ಗೇಟಿಂದ ಪ್ರತಿ ಟೈಮ್ ಬಂದಾಗ ಇದೇ ಗೇಟಿಂದ ಬಂದಿದ್ದೇನೆ. ನಿಮ್ಗೆ ಯಾವುದು ಈಸಿ ಆಗುತ್ತೋ ಅದೇ ಗೇಟಿಂದ ಬನ್ನಿ. ಲಾಲ್ಬಾಗ್ ಪಾರ್ಕ್ ಬಂದ್ಬಿಟ್ಟು ಮಾರ್ನಿಂಗು 6ರಿಂದ ಸಂಜೆ 7 ಗಂಟೆ ತನಕ ಓಪನ್ ಇರುತ್ತೆ. ನಾನು ಮಾರ್ನಿಂಗ್ 6:30ಗೆ ಇಲ್ಲಿದ್ದೇನೆ ಪಾರ್ಕಲ್ಲಿ. ಮತ್ತೆ ಇನ್ನೊಂದೇನಂದ್ರೆ ಮಾರ್ನಿಂಗು 6ರಿಂದ 9 ಗಂಟೆ ಟಿಕೆಟ್ ಫ್ರೀ ಇರುತ್ತೆ. ಯಾಕಂದ್ರೆ ವಾಕ್ ಮಾಡುವವರಿಗಂತಾನೆ ಟಿಕೆಟ್ ಫ್ರೀ ಆಗಿಟ್ಟಿದ್ದಾರೆ. ಮಾರ್ನಿಂಗ್ ಜಾವ ಅಷ್ಟೇ ಟಿಕೆಟ್ ಫ್ರೀ ಇರುತ್ತೆ. ಸೊ ನೀವು ಕೂಡ ಮಾರ್ನಿಂಗೇ ಬನ್ನಿ, ಯಾಕಂದ್ರೆ ಟಿಕೆಟು ಫ್ರೀ ಇರುತ್ತೆ, ವೆದರು ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ದೊಡ್ಡ ಮರಗಳಿದೆ, ಹೂವಿನ ತೋಟ ಇದೆ. ನಾವಿಲ್ಲಿ ಕಾಣ್ಬೋದು ದೊಡ್ಡ ದೊಡ್ಡ ಮರಗಳಾಗಿರ್ಬೋದು, ಹೂವಿನ ತೋಟ ಆಗಿರ್ಬೋದು. ಇಲ್ಲಿ ಮತ್ತೆ ಇನ್ನೊಂದು ಏನಂದ್ರೆ ಪ್ರತಿ ವರ್ಷ ಫ್ಲವರ್ ಶೋ, ಮಾವಿನ ಮೇಳ, ಹಲಸಿನ ಮೇಳ ಇದೆಲ್ಲ ನಡೆಯುತ್ತಂತೆ. ಸೊ ಲಾಸ್ಟ್ ಟೈಮ್ ನಾನು ವಾಕ್ ಮಾಡಿ ಒಂದು ವೀಕ್ ಲಾಸ್ಟ್ ಟೈಮ್ ನಾನು ವಾಕ್ ಮಾಡ್ಬೇಕಾದ್ರೆ ಒಂದ್ ವೀಕ್ ಆದ್ಮೇಲೆ ಹೆಲ್ತ್ ಇಶ್ಯೂ ಆಗಿ ವಾಕ್ ಬಿಟ್ಬಿಟ್ಟೆ. ಸೊ ಒಂದ್ ವೀಕ್ ಆ ಟೈಮಲ್ಲಿ ಮಳೆ ಕೂಡ ಇತ್ತು. ಒಂದ್ ವೀಕ್ ಆದ್ಮೇಲೆ ಫ್ಲವರ್ ಶೋ ಇತ್ತು. ಆ ಫ್ಲವರ್ ಶೋಗೆ ನನಗೇನು ಬರಕ್ಕಾಗಿರ್ಲಿಲ್ಲ. ಸೊ ನಾನು ನೆಕ್ಸ್ಟ್ ಟೈಮ್ ಅಂತೂ ಖಂಡಿತವಾಗಿ ಫ್ಲವರ್ ಶೋಗೆ ಬರಬೇಕು ಅಂತ ಅಂದ್ಕೊಂಡಿದ್ದೇನೆ. ಇನ್ನು ಬಂದ್ಬಿಟ್ಟು ನಾನು ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಬ್ರು ಅಂಕಲ್ ಕೂತ್ಕೊಂಡೆ ಎಕ್ಸಸೈಸ್ ಮಾಡ್ತಾ ಇದ್ರು. ಹಿಂಗೆ ಅವರನ್ನ ಒಂದ್ಸತಿ ಮಾತಾಡ್ಸುವ ಅಂತ ಮಾತಾಡ್ಸ್ದೆ. ನೋಡಿದ್ರೆ ಅವರು ಕಾರವಾರದವರಂತೆ. ಹಿಂಗೆ ಮಾತಾಡ್ಸ್ದೆ ಅಂಕಲ್ ಅಲ್ಲಿ.
ಅಂದ್ರೆ ಬೆಳಿಗ್ಗೆ ಎಷ್ಟು ಬೇಗ ಎದ್ದೇಳ್ತೀರಾ?
ಅದೇ ಬೆಳಿಗ್ಗೆ ನಾನು ಹೇಳೋದು 6:30 ಎದ್ದೇಳ್ತೀನಿ ಇವ್ರೆ.
ಹಾ
6:30 ಎದ್ದೇಳಿ ಮುಖ ತೊಳ್ಕೊಂಡು ಒಂದು ಅರ್ಧ ಲೀಟ್ರ್ ನೀರು ಕುಡ್ದು, ಬಿಸಿನೀರು ಕುಡಿತೀವಿ, ತಣ್ಣೀರು ಕುಡಿಯೋಲ್ಲ.
ಹಾ ಹಾ
ಬಿಸಿನೀರು ಕುಡಿದು ಮತ್ತೆ ಹಿಂಗೆ ವಾಕಿಂಗ್ ಬಂದ್ಬಿಡ್ತೇನೆ. ಒಂದು 7 ಗಂಟೆಗೆ ಇಲ್ಲಿ ಇರ್ತೀನಿ.
ಹಾ ಹಾ
7, 8:30 ಗಾಳಿ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಮನೆಗೆ ಹೋಗಿ ಮನ್ಸು ಬರಲ್ಲ.
ಹೌದು
ಈ ಸೆಕೆಗಾಲದಲ್ಲಂತೂ ಇಲ್ಲೇ ಆರಾಮಾಗಿರ್ತದೆ.
ಹೌದು.
ಹ್ಞೂ
ವೆದರ್ ಇಲ್ಲೆಲ್ಲ ತುಂಬಾ ಕ್ರೌಡ್ ಇರ್ತದಲ್ಲ.
ಇಲ್ಲ, ಕ್ರೌಡ್ ಇದ್ರೂ ನಿಮ್ಗೆ ಏನು ಮರಗಳು ಎಷ್ಟಿದೆ ಇಲ್ಲಿ ಲಾಲ್ಬಾಗಲ್ಲಿ ಅಲ್ವಾ?
ಹೌದು. ಮತ್ತೆ ಕೆಲವೊಬ್ರು ಟೀಮ್ ಆಗೆಲ್ಲ ಬರ್ತಾರಾ ಅಂತ.
ಹಾಂ ಹಾಂ ಟೀಮ್ ಸುಮಾರು ಟೀಮ್ ಬರ್ತಾರೆ ಬೆಳಿಗ್ಗೆ. ಅವ್ರದೆಲ್ಲ ಒಂದು ಫ್ರೆಂಡ್ ಸರ್ಕಲ್ ಇರುತ್ತಲ್ಲ, ಸೇರಿ ಬರ್ತಾರೆ.
ಹೌದೌದು.
ನಮ್ಮದು ಫ್ರೆಂಡ್ ಸರ್ಕಲ್ ಇದೆ, ಅಲ್ಲಿ ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ ಅವರು ಇಲ್ಲಿ ನಿಮ್ಮ ಕಂಠೀರವ ಸ್ಟೇಡಿಯಮಲ್ಲಿ.
ಹ್ಮ್. ಹಾ ಹಾ ಹಾ
ಆದರೆ ನನಗೆ ಸುಮಾರು ದಿವಸ ಈಗ ಒಂಥರ ಕಾಲು ಇಲ್ಲಿ ಊತ ಆಗ್ಬಿಟ್ಟು ಈ ಜಂಪ್ ಶಾಟ್ಸ್ ಎಲ್ಲ ಮಾಡೋಕ್ಕಾಗಲ್ಲ.
ಹಾ ಹಾ.
ಸೊ ಅದಕ್ಕೆ ನಾನು ಒಂದು 2 ತಿಂಗಳಾಯ್ತು ಬಿಟ್ಟು ಸ್ವಲ್ಪ ಲಾಲ್ಬಾಗ್ ಹತ್ರ ಬಂದು ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಲೈಟಾಗಿ ಎಕ್ಸಸೈಸ್ ಮಾಡಿಬಿಟ್ಟು, ವೆದರ್ ಚೆನ್ನಾಗಿರುತ್ತೆ ಮತ್ತು ನೆರಳೆಲ್ಲ ಆರಾಮಾಗಿ ಕೂತ್ಕೊಂಡು ಬೇಕಾದ್ರೆ ಎಕ್ಸಸೈಸ್ ಮಾಡ್ತೀವಿ ಅಷ್ಟೇ.
ಹೌದು. ಹಾ. ವೆದರ್ ಎಲ್ಲ ಚೆನ್ನಾಗಿರೋದು ಬೆಳಿಗ್ಗೆ. ಹೌದು ಹೌದು.
ಮತ್ತೆ ಬೆಳಿಗ್ಗೆದ್ದು ರುಟೀನ್ ಎಲ್ಲ ಹೆಂಗಿರುತ್ತೆ ನಿಮ್ಮದು?
ಅದೇ ಬೆಳಗ್ಗೆದ್ದು ರುಟೀನ್ ಹೇಳಿದ್ನಲ್ಲ, ಮಾಮೂಲಿ ನೀರು ಕುಡ್ಕೊಂಡ್ಬರ್ತೀವಿ, ಬಿಸಿನೀರು ಕುಡ್ಕೊಂಡ್ಬರ್ತೀವಿ.
ಹೌದು.
ಆಮೇಲೆ 9:30 ಟಿಫನ್ ಆಗುತ್ತೆ.
ಹೌದು.
ಆಮೇಲೆ 11 o'clock ನಮ್ಮದು ಬ್ಯಾಂಕ್ ಗೋಲ್ಡ್ ಅಪ್ರೈಸರ್ ಇದ್ದೀವಿ, ಅಲ್ಲಿಂದ ಫೋನ್ ಕಾಲ್ ಬರ್ತಾ ಇರ್ತದೆ.
ಹಾಂ. ಹೌದು.
ಒಂದು ಕಡೆಯಿಂದ ಒಂದು ಕಡೆ ಹೋಗ್ತಾ ಇರ್ತದೆ. 4 ಗಂಟೆವರೆಗೂ ಅದೇ ಸರ್ಕಸ್ ಇರುತ್ತೆ.
ಹೌದು, ನಾವು ಜಾಸ್ತಿ ವಾಕೆಲ್ಲ ಮಾಡ್ತಾ ಇರಬೇಕು, ಇಲ್ಲಾಂದರೆ.
ಇಲ್ಲ, ಫಿಸಿಕಲ್ ಫಿಟ್ ಇರ್ಬೇಕಿದ್ರೆ.
ಹಾಂ.
ಫಿಸಿಕಲ್ ಫಿಟ್ ಇಲ್ಲದೆ ಅಂದರೆ ನಿಮ್ಗೆ ಬೇಗ ರೋಗ ಅಂಟ್ಕೊಳ್ಳೋದಂತೂ ಗ್ಯಾರಂಟಿ.
ಹೌದು, ಇವಾಗ ಇವಾಗಿನ ಫುಡ್ಡು ಎಲ್ಲ ನೋಡಿ.
ಇವಾಗಿನ ಫುಡ್ ಜನರಲ್ಲಾಗಿ ಇವಾಗಿನ ಫುಡ್ಗಳೆಲ್ಲ ಕೆಮಿಕಲ್ಸ್ ಮಿಕ್ಸೆ.
ಹಾಂ.
ಯಾಕಂದರೆ ಬೇಗ ಆಗಬೇಕಲ್ಲ, ಬೇಗ ಆಗಬೇಕು, ಬೇಗ ಕೆಡಬಾರ್ದು.
ಹೌದು. ಹೌದು.
ಏನು ಮಾಡ್ತಾರೆ, ಎಲ್ಲ ಕೆಮಿಕಲ್ಸ್ ಮಿಕ್ಸ್ ಮಾಡಿ. ಈಗ ನ್ಯಾಚುರಲ್ ಅಂದರೆ ಮನೇಲಿ ತಿಂದರೆ ಚೆನ್ನಾಗಿ, ಹೊರಗಡೆ ತಿಂದರೆ ಅದಕ್ಕೆ ಏನಿದ್ರು ನಿಮಗೆ ಸೋಡಾ ಗೀಡ ಹಾಕಿರ್ತಾರೆ, ಆರೋಗ್ಯ ಕೆಡೋದಂತೂ ಪಕ್ಕ.
ಹಾಂ. ಹೌದು. ಪಕ್ಕ. ಮತ್ತೆ ಡೈಲಿ ಬೇಗ ಎದ್ದೇಳೋದು ಫಸ್ಟ್ ಸ್ಟಾರ್ಟಿಂಗ್ ಒಂದಿನ ಎರಡು ದಿನ ಕಷ್ಟ.
ಒಂದು 4 ದಿನ ಅಷ್ಟೇ.
ಹಾಂ, ಅಭ್ಯಾಸ ಆಗ್ಬಿಡುತ್ತೆ.
ಆಮೇಲೆ ಏನಾಗುತ್ತೆ ಅಂದರೆ ಒಂದ್ಸತಿ ಮನೆಯಿಂದ ಹೊರಗಡೆ ಬಂದರೆ ಸಾಕಾಗ್ಬಿಡ್ತದೆ.
ಹೌದು.
ನಾವು ಇದನ್ನು ಕಮ್ಮಿ ಅಂದರೆ ಒಂದು 15 ವರ್ಷದಿಂದ ಹಿಂಗೆ ನಾವು ಮನೇಲಿ ಇರೋಕ್ಕೆ ಆಗಲ್ಲ ನಮ್ಮ ಕೈಲಿ.
ಹೌದು.
ಈ 6 ಗಂಟೆ 6:30 ಆಯಿತು ಅಂದರೆ ನಿದ್ದೆ ಬರೋದಿಲ್ಲ. ಅಲ್ಲಿ ಒದ್ದಾಡೋ ಬದಲು ಎಲ್ಲಾರು ಬಂದು ಆರಾಮಾಗಿ ಸ್ವಲ್ಪ.
ಹಾಂ, ಇಲ್ಲಿ ವೆದರ್ ಎಲ್ಲ ನೋಡಿದರೆ ಇಲ್ಲೇ ಇರಬೇಕು ಅಂತ ಅನಿಸ್ತದೆ.
ಹಾಂ, ಬೆಂಗಳೂರು ನಿಜ ಹೇಳ್ಬೇಕು ಅಂದರೆ ಭಾರಿ ಚೆನ್ನಾಗಿದೆ ವೆದರು.
ಪೀಸ್ ಆಗಿರ್ಬೋದು. ಹಾಂ.
ಆದರೆ ಏನು ಮಾಡ್ತೀರಿ, ಈಗ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹಾಂ, ಹೌದು.
ಇನ್ನೇನು ಜಾಬ್ ಹುಡ್ಕೊಂಡು ಬರಲೇಬೇಕಲ್ಲ ಇಲ್ಲೆಲ್ಲ. ಇಲ್ಲಿ ಜಾಬ್ ಸಿಗೋದಿದ್ರೆ ನಿಮ್ಮ ಸಿಟಿಗೆ ಬರಬೇಕು.
ಹಾಂ. ಹೌದು.
ಅದರಲ್ಲಿ ಎಸ್ಪೆಷಲಿ ಬೆಂಗಳೂರಂತೂ ತುಂಬ ಸ್ಪೆಷಲ್.
ಹೌದು.
ಯಾರು ಬಂದರೆ ಇಲ್ಲಿ ಕೆಲಸ ಇಲ್ಲ ಅನ್ನೋದೇನಿಲ್ಲ, ಮಾಡಬೇಕಷ್ಟೆ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಕೆಲಸ ಇದೆ.
ಹಾಂ, ಇಲ್ಲಾಂದ್ರೆ ಇಲ್ಲ.
ಇಲ್ಲ ಕೂತ್ಕೊಂಡು ತಿಂತೀನಿ ಅಂದರೆ ಕೂತ್ಕೊಂಡು ತಿನ್ಬೋದು.
ದುಡಿಯೋಕ್ಕೆ ಬೆಂಗಳೂರು.
ಹಾಂ, ದುಡಿಯೋಕ್ಕೆ ಬೆಂಗಳೂರು, ಆರಾಮಾಗಿರೋಕೆ ರಿಟೈರ್ಡ್ ಲೈಫ್ ಆದಮೇಲೆ ಹೋಗ್ಬಿಟ್ಟು ಆರಾಮಾಗಿ ಇದ್ಬಿಡ್ಬೇಕು.
ಹೌದು. ಸೆಟಲ್ ಆಗ್ಬೇಕಂದ್ರೆ ಊರಿಗೆ ಹೋಗ್ಬೇಕು, ಇಲ್ಲಿ ದುಡಿಬೇಕು.
ಹಾಂ, ಹೋಗ್ಬೇಕು. ಇಲ್ಲಿ ದುಡಿದು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಂಡ್ರೆ ಆಮೇಲೆ ಆರಾಮಾಗಿರ್ತದೆ.
ಆರಾಮಾಗಿ ಇರ್ಬೋದು.
ಸೊ ಅಂಕಲ್ ಅವರ ಡೈಲಿ ರುಟೀನ್ ಬಗ್ಗೆ ಹೇಳಿದರು. ಸೊ ಇನ್ನೂ ಟೈಮ್ ಆಯಿತು, ಹೊರಡಬೇಕು. ಇನ್ನೂ ನಾಷ್ಟ ಮಾಡಿಲ್ಲ, ಹಸಿವಾಗ್ತಿದೆ. ಹೀಗೆ ಮುಂದೆ ಹೋಗ್ಬೇಕಾದ್ರೆ ಫ್ರೂಟ್ಸ್ ಅಂಗಡಿ, ವೆಜಿಟೇಬಲ್ಸು ಎಲ್ಲ ಅಂಗಡಿಗಳಿತ್ತು. ಇಲ್ಲಿ ಬಂದ್ಬಿಟ್ಟು ನಾನು ಏನಾದ್ರು ಫ್ರೂಟ್ಸ್ ತಗೊಳ್ಳುವ ಅಂತ ಬಂದೆ. ಇಲ್ಲಿ ಪಪ್ಪಾಯ ತಗೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಕಡಿಮೆ, ಮಾರ್ಕೆಟ್ಗೆ ಹೋಲಿಸಿದ್ರೆ ಇಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇದೆ. ನಾನು ಬಂದ್ಬಿಟ್ಟು ಪಪ್ಪಾಯ ಸ್ವಲ್ಪ, ಬನಾನ ಸ್ವಲ್ಪ ತಗೊಂಡಿದ್ದೇನೆ, ಮಾವಿನಕಾಯಿನೂ ತಗೊಂಡೆ.
ಸೊ ವಾಕೆಲ್ಲ ಮುಗೀತು, ಇನ್ನು PGಗೆ ಹೊರಡ್ತಿದ್ದೀನಿ. ಇನ್ನು ನಾಳೆಯಿಂದ ಮತ್ತೆ ಬರಬೇಕು ವಾಕಿಗೆ. ಇವತ್ತಿಗೆ ಇಲ್ಲಿ ಲಾಗ್ ಎಂಡ್ ಮಾಡ್ತಿದ್ದೀನಿ. ಇವಾಗ ಹೋಗಿ ಬ್ರೇಕ್ಫಾಸ್ಟ್ ಮಾಡಬೇಕು ಫಸ್ಟು. ಲಾಗ್ ಇವತ್ತಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಎಲ್ಲರೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. So tata, bye bye. Next ಲಾಗಲ್ಲಿ ಮತ್ತೆ ಸಿಗುವ.